ಬಾದರಾಯಣಂ ಸೂತ್ರಭಾಷ್ಯಕೃತೋ ವಂದೇ ಭಗವಂತೋ ಪುನಃ ಪುನಃ. ಶ್ರುತೆ ಸ್ಮೃತೆ ಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಾತಸ್ಮರಣೀಯ ಆರೂಢ ಜ್ಯೋತಿ ಸಾಧು ಚಕ್ರವರ್ತಿ ಸದ್ಗುರು ಸಿದ್ಧಾರೂಢರ ಪವಿತ್ರ ಶ್ರೀ ಚರಣಾರವಿಂದದಲ್ಲಿ ಭಕ್ತಿಪೂರ್ವಕವಾಗಿ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಮರ್ಪಿಸಿ, ಮೌನಯೋಗಿ ಸ್ಥಿತಪ್ರಜ್ಞಾ ಗುರುನಾಥಾರೂಢರ ಚರಣಾರವಿಂದದಲ್ಲಿ ಅನಂತ ನಮಸ್ಕಾರಗಳನ್ನು ಸಮರ್ಪಿಸಿ, ತಪಸ್ವಿಗಳು ಜ್ಞಾನಿಗಳು ಆದಂತಹ ಸಿದ್ಧಾರೂಢರ ಸ್ವರೂಪರಾದಂಥ ಇಂಚಲದ ಪರಮಪೂಜ್ಯ ಶಿವಾನಂದ ಭಾರತಿ ಸ್ವಾಮೀಜಿಯವರ ಪವಿತ್ರ ಶ್ರೀ ಚರಣಾರವಿಂದದಲ್ಲಿ ಭಕ್ತಿಪೂರ್ವಕವಾಗಿ ಅನಂತ ನಮಸ್ಕಾರಗಳನ್ನು ಸಮರ್ಪಿಸಿ, ವೇದಿಕೆಯಲ್ಲಿ ಆಸೀನರಾದಂಥ ಸಿದ್ಧಾರೂಢರ ಸ್ವರೂಪರಾದ ಸಮಸ್ತ ಸಂತರ ಚರಣಾರವಿಂದದಲ್ಲಿ ಭಕ್ತಿಪೂರ್ವಕವಾಗಿ ಅನಂತ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಮಠದ ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳಿಗೂ ಅನಂತ ನಮಸ್ಕಾರಗಳನ್ನು ಸಮರ್ಪಿಸಿ, ಶಿವಸ್ವರೂಪಿಗಳಾದ ತಮ್ಮೆಲ್ಲರಿಗೂ ಅನಂತ ನಮಸ್ಕಾರಗಳು. ಇವತ್ತಿನ ವಿಷಯ ಗುರುಸೇವೆ. ಸದ್ಗುರು ಸಿ ಸಿ ಸಿದ್ಧಾರೂಢರ ನೂರ ತೊಂಬತ್ತನೆಯ ವರ್ಷದ ಜಯಂತ್ಯೋತ್ಸವ ಹಾಗೂ ಸದ್ಗುರು ಗುರುನಾಥಾರೂಢರ ನೂರ ಹದಿನೈದನೇ ವರ್ಷದ ಜಯಂತಿ ಹಾಗೂ ಸಿದ್ಧಾರೂಢರ ಕಥಾಮೃತದ ಶತಮಾನೋತ್ಸವದ ಪವಿತ್ರವಾದಂಥ ಕಾರ್ಯಕ್ರಮ ಈ ಕೊನೆಯ ದಿನದ ಕಾರ್ಯಕ್ರಮ ಗುರುಸೇವೆ. ದೃಷ್ಟಾಂತೋ ನೈವ ದ್ರಷ್ಟಃ ತ್ರಿಭುವನ ಜಠರೆ ಸದ್ಗುರು ಜ್ಞಾನದಾತಃ. ಗುರುವಿಗೆ ಸಮಾನವಾದಂಥ ವಸ್ತು ಜಗತ್ತಿನಲ್ಲಿ ಯಾವುದೂ ಇಲ್ಲ. ಯಾಕಂತೇಳಿದ್ರೆ ಪರಮತತ್ವವನ್ನು ಉಪದೇಶ ಮಾಡುವಂಥ ಸಾಮರ್ಥ್ಯ ಯಾರಿಗಿದೆಯಪ್ಪ ಅಂದರೆ ಗುರುವಿಗಿದೆ. ಅಜ್ಞಾನಿಯಾದಂಥ ಜೀವ ಜನ್ಮ ಜನ್ಮಾಂತರದಲ್ಲಿ ದುಃಖ ಭವದುಃಖದಲ್ಲಿ ಒಳಗಾಗಿದ್ದಾನೆ. ಜನನ ಮರಣ ಸುಖ ದುಃಖ ಅನೇಕ ರೀತಿಯಾದಂಥ ಭವಬಾಧೆಯಲ್ಲಿ ಒಳಗಾದಂಥ ಜೀವಾತ್ಮನಲ್ಲಿ ಇರುವಂಥ ಅಜ್ಞಾನವನ್ನು ನಾಶ ಮಾಡುವಂಥ ಶಕ್ತಿ ಯಾರಿಗಿದೆ ಅಂದರೆ ಕೇವಲ ಗುರುವಿಗೆ ಮಾತ್ರ ಇದೆ. ಈಶ್ವರ ಅನುಗ್ರಹ ಪುಂಸಾಂ ಅದ್ವೈತ ವಾಸನ. ಈಶ್ವರನನ್ನು ನಿಷ್ಕಾಮವಾದಂಥ ಭಕ್ತಿಯನ್ನು ಮಾಡಿದರೆ ಶಿವನ ಅನುಗ್ರಹದಿಂದ ಗುರು ಪ್ರಾಪ್ತಿಯಾಗ್ತಾನೆ. ಅದಕ್ಕೆ ವಚನಕಾರರು ಒಂದು ಕಡೆ ಹೇಳ್ತಾರೆ, ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಶರಣರ ಮೃ ಮೃದಿ ನುಡಿಗಣವೇ ಕಡೆಗೀಲು ಕಾಣ ರಾಮನಾಥ. ಇಲ್ಲಿ ಇಂದ್ರಿಯ ನಿಗ್ರಹ, ಮನಸ್ ನಿಗ್ರಹವನ್ನು ಮಾಡಿ ಯಾವಾಗಲೂ ಬ್ರಹ್ಮಚಿಂತನೆಯನ್ನು ಮಾಡುವಂಥ ಒಬ್ಬ ಗುರುವಿನ ಸೇವೆಯನ್ನು ಮಾಡಿದರೆ ಇಲ್ಲಿ ಯಾರಪ್ಪ ಅಂದರೆ ಪಾಮರ, ವಿಷಯಾಸಕ್ತನಾದ ಜೀ ವಿಷಯಾಸಕ್ತನು, ಜಿಜ್ಞಾಸು, ಜ್ಞಾನಿ ಎಲ್ಲರೂ ಮುಕ್ತಿಯನ್ನು ಹೊಂದ್ತಾರೆ. ಪಾಮರನಲ್ಲಿ ಪ ಏನು ಹುಟ್ಟುತ್ತೆ ಅಂತ ಹೇಳಿದ್ರೆ ದೈವ ಭಕ್ತಿಯನ್ನು ಉಂಟುವನ್ನು ಮಾಡ್ತಾನೆ. ಕನಿಷ್ಠ, ಮಧ್ಯಮ, ಉತ್ತಮ ಅಧಿಕಾರಿ ಇದ್ದಾನೆ. ಈ ಎಲ್ಲರನ್ನ ಉದ್ಧಾರ ಮಾಡುವಂಥ ಸಾಮರ್ಥ್ಯ ಯಾರಿಗಿದೆ ಅಂದರೆ ಗುರುವಿಗಿದೆ. ಗುರುಪಾದ ಸೇವೆಯನ್ನು ಒಲವಿನಿಂದ ಮಾಡದೆ, ವರನಿಗಮಗಳನ್ನು ಆಡಿಪಾಡದೆ ಸುಮ್ಮನಾಗದು ವಿಧಿಯೊಳೊಂದದೆ ಮುಕ್ತಿ. ನಿಜಗುಣ ಶಿವಯೋಗಿಗಳು ಹೇಳ್ತಾರೆ, ಗುರು ಸೇವೆಯನ್ನು ಒಂದು ವಿಶೇಷಣದ ಮೂಲಕವಾಗಿ ಹೇಳ್ತಾರೆ. ಗುರುಪಾದ ಸೇವೆಯನ್ನು ಒಲವಿನಿಂದ ಮಾಡದೆ. ಸಾಕಷ್ಟು ಮಠದಲ್ಲಿ ಸೇವೆ ಮಾಡೋರನ್ನು ನಾವು ನೋಡ್ತೀವಿ, ಅವರೆಲ್ಲರೂ ಜೀವನ್ಮುಕ್ತರಾಗಬೇಕಾಯ್ತು. ಯಾಕೆ ಆಗ್ತಾ ಇಲ್ಲ ಅಂದರೆ ಅಲ್ಲಿ ನಿಷ್ಕಾಮ ಇರಬೇಕು. ಗುರು ಅಂದರೆ ಯಾರೂ ಅಲ್ಲ, ಪರಮಾತ್ಮನೇ ಇದ್ದಾನೆ ಎಂಬ ಪರಿಪೂರ್ಣವಾದ ಭಾವದಿಂದ ದೈವಭಕ್ತಿಯಿಂದ ಸೇವೆಯನ್ನು ಮಾಡಿದಾಗ ಮಾತ್ರ ಆ ಗುರುವಿನ ಅನುಗ್ರಹವನ್ನು ಪಡೆಯುವುದಕ್ಕೆ ಮಾತ್ರ ಸಾಧ್ಯ. ಅದಕ್ಕಾಗಿ ಗುರು ಯಾಕೆ ಶ್ರೇಷ್ಠ ಅಂದರೆ ಅವನಲ್ಲಿ ವಿಶೇಷವಾಗಿದೆ ಕರುಣೆ ವಿದ್ಯೆಯುಳ್ಳ ಗುರುವನ್ನ. ಯಾಕಂತ ಹೇಳಿದ್ರೆ ಅವನು ಬ್ರಹ್ಮಜ್ಞಾನಿನೂ ಆಗಿರ್ತಾನೆ, ಕರುಣೆ ಉಳ್ಳವನಾಗಿರ್ತಾನೆ. ಯಾಕಂದರೆ ಬ್ರಹ್ಮಜ್ಞಾನಿಯಾಗಿ ಕರುಣೆ ಇಲ್ಲ ಅಂದರೆ ಜೀವಿಗಳನ್ನು ಜೀವಿಗಳಲ್ಲಿ ಇರುವಂಥ ಅಜ್ಞಾನವನ್ನು ನಾಶವನ್ನು ಮಾಡ್ತಾ ಇರಲಿಲ್ಲ, ತಾನು ಬ್ರಹ್ಮಚಿಂತನೆಯನ್ನು ಮಾಡಿ ತಾನೇ ಮುಕ್ತನಾಗ್ತಾ ಇದ್ದ. ಹಾಗೆ ಅಂತಹ ಕರುಣೆ ವಿದ್ಯೆ ಉಳ್ಳ ಗುರುವನ್ನು ನಾವು ಏನಪ್ಪ ಅಂದರೆ ಸೇವೆಯನ್ನು ಮಾಡಿದರೆ ತ್ರಿಕರಣ ಪೂರ್ಣಕವಾಗಿ ಮುಕ್ತಿಯನ್ನು ಪಡೀತಾರೆ. ಸಿದ್ಧಾರೂಢರಲ್ಲಿ ಅಂಥ ಒಂದು ಶಕ್ತಿ ಇತ್ತು. ನರಸ್ಯ ಆಭರಣಂ ರೂಪ, ರೂಪಸ್ಯ ಆಭರಣಂ ಗುಣಃ, ಗುಣಸ್ಯ ಆಭರಣಂ ಕ್ಷಮಃ, ಕ್ಷಮಸ್ಯ ಆಭರಣಂ ಗುಣಸ್ಯ ಆಭರಣಂ ಜ್ಞಾನ, ಜ್ಞಾನಸ್ಯ ಆಭರಣಂ ಶ್ರಮ. ಇಲ್ಲಿ ಏನಪ್ಪ ಅಂತ ಹೇಳಿದ್ರೆ ಸಾಕಷ್ಟು ಜನ ಯೋಗಿಗಳನ್ನು ಕಾಣ್ತೀವಿ, ಆದರೆ ಸಿದ್ಧಾರೂಢರಲ್ಲಿ ವಿಶೇಷವಾದಂಥ ಸಮಯ ಇಲ್ಲ ಅನಿಸುತ್ತೆ. ಒಂದು ಒಂದು ದೃಷ್ಟಾಂತ ಹೇಳಿ ಮುಗಿಸ್ತೀನಿ. ಅಲ್ಲಿ ಏನಪ್ಪ ಅಂದರೆ ಸಿದ್ಧಾರೂಢರಲ್ಲಿ ಎಂತಹ ಒಂದು ಶಕ್ತಿ ಇತ್ತು ಅಂದರೆ ಯಾರಿಗೂ ಶಾಪವನ್ನು ಕೊಟ್ಟಿಲ್ಲ. ಒಬ್ಬ ತಪಸ್ವಿಯಲ್ಲಿ ರಾಗದ್ವೇಷಗಳಿರುತ್ತೆ, ಯಾರನ್ನ ತಪ್ಪನ್ನು ಮಾಡದೆ ಶಾಪವನ್ನು ಕೊಡ್ತಾನೆ. ಆದರೆ ಸಿದ್ಧಾರೂಢರಲ್ಲಿ ಏನಿತ್ತಂದರೆ ಜ್ಞಾನಸ್ಯ ಆಭರಣಂ ಕ್ಷಮಃ. ಸುಭಾಷಿತಕಾರ ಹೇಳ್ತಾರೆ, ಯಾರಿಗೆ ಜ್ಞಾನಿ ಇರ್ತಾನೆ ಅವನಲ್ಲಿ ಕ್ಷಮಾಗುಣ ಇರುತ್ತೆ. ಶಂಕರ ಭಗವತ್ಪಾದರು ಇದ್ದರು. ಶಂಕರ ಭಗವತ್ಪಾದರ ಹತ್ರ ನಾಲ್ಕು ಜನ ಶಿಷ್ಯರಿದ್ದರು. ಗುರುಸೇವೆಯನ್ನು ಮಾಡಿ ಜ್ಞಾನವನ್ನು ಪಡೆದವರು ಯಾರು ಅಂದರೆ ಪದ್ಮಪಾದಾಚಾರ್ಯರು. ಅದರ ಒಂದು ದೃಷ್ಟಾಂತ ಹೇಳಿ ಮುಗಿಸ್ತೀನಿ. ಅವರು ಗುರುವಿನ ಒಂದು ಸೇವೆಯಿಂದನೇ ಜ್ಞಾನವನ್ನು ಪಡೆದ್ರು. ಹೀಗೆ ಪದ್ಮಪಾದಾಚಾರ್ಯರು ಶಂಕರಾಚಾರ್ಯರ ಅನುಗ್ರಹದಿಂದ ಜ್ಞಾನವನ್ನು ಪಡೆದ ಮೇಲೆ ಅವರಿಗೆ ಏನೇನು ಅನುಭೂತಿ ಆಗ್ತಾ ಇದ್ದೋ ಅದನ್ನೆಲ್ಲ ಏನು ಮಾಡ್ತಾ ಇದ್ರಪ್ಪ ಅಂತ ಹೇಳಿದ್ರೆ ಆ ಒಂದು ಗ್ರಂಥವನ್ನು ರಚನೆ ಮಾಡಿದ್ರು. ಅದು ಯಾವುದು ಅಂದರೆ ಪಂಚಪಾದಿಕ ಎಂಬ ಗ್ರಂಥವನ್ನು ರಚನೆಯನ್ನು ಮಾಡಿದ್ರು.
ಒಂದು ಏ ತಮ್ಮ, ಒಂದು ನಾಲ್ಕು ಪತ್ರಿಕೆ ಕೊಡಿ ಸರ್.
ರಚನೆಯನ್ನು ಮಾಡಿದ ಮೇಲೆ ಇದು ಶಂಕರಾಚಾರ್ಯರ ಹತ್ರ ಹೇಳಬೇಕು ಅಂತೇಳಿ ಶಂಕರಾಚಾರ್ಯರಿಗೆ ತಾವು ಬರೆದಂಥ ಗ್ರಂಥವನ್ನು ಒಂದು ಅಧ್ಯಾಯವನ್ನು ಹೇಳ್ತಾರೆ.
ಪತ್ರಿಕೆ ಒಂದು ನಾಲ್ಕು ಪತ್ರಿಕೆ ಪತ್ರಿಕೆ ಇದ್ದಾವೆಪ್ಪ. ಪತ್ರಿಕೆ ಒಂದು ನಾಲ್ಕು
ಶಂಕರಾಚಾರ್ಯರು ಹೇಳ್ತಾರೆ, ನೀ ಬಂದಿ ಬರೆದಿರುವಂತಹ ಈ ಏನು ನೀನು ಅನುಭೂತಿ ಅನುಭವದಿಂದ ಬರೆದಿದೆಯೋ ಅದೆಲ್ಲವೂ ಸರಿಯಾಗಿದೆ, ನೇರವಾಗಿ ಶಿಷ್ಯರ ಅಂತಃಕರಣಕ್ಕೆ ಮುಟ್ಟುತ್ತೆ ಅಂತ
ಸರ. ಪತ್ರಿಕೆ, ಆಮಂತ್ರಣ ಪತ್ರಿಕೆ ಒಂದು ನಾಲ್ಕು.
ಈಗ ಯಾರು ಕೊಡ್ತಾರೆ? ನಮ್ಮ ಶಾಂತಾನಂದ.
ಹೇಳ್ತಾರೆ. ಆದರೆ ಇದನ್ನು ಪ್ರಕಟಣೆ ಮಾಡಬೇಕು. ಅಷ್ಟರಲ್ಲಿ ಪದ್ಮಪಾದಾಚಾರ್ಯರು ಹೇಳ್ತಾರೆ, ಕಾಶಿಗೆ ಅನೇಕ ತೀರ್ಥಯಾತ್ರೆಗೆ ಹೋಗಿ ಬರ್ತೀನಿ, ಆಮೇಲೆ ಪ್ರಕಟವನ್ನು ಮಾಡೋಣ ಅಂತ ಹೇಳ್ತಾರೆ.
ಏ ಮಾತಾಡ. ಏನ್ ಕೊಡ್ರಿ ತಮ್ಮದರ ತಾವು.
ಹಾಗೆ ತೀರ್ಥಯಾತ್ರೆ ಹೋಗು ಬರೋದೊಳಗೆ ಈ ಪದ್ಮಪಾದಾಚಾರ್ಯರ ಒಬ್ಬ ಸೋದರ ಮಾವ ಇರ್ತಾನೆ. ಅವನೇನು ಹೇಳ್ತಾನೆ, ಈ ಗ್ರಂಥವನ್ನು ನಾನು ಓದಿ ಕೊಡ್ತೀನಿ ನೀನು ಬರೋದೊಳಗೆ ಅಂತ ಹೇಳ್ತಾರೆ. ಯಾವಾಗ ಯಾಕಂದರೆ ಪದ್ಮಪಾದಾಚಾರ್ಯರ ಕಂಡ್ರೆ ಅಸೂಯೆ ಇತ್ತು ಯಾರಿಗೆ, ಸೋದರ ಮಾವನಿಗೆ. ಯಾಕಂದರೆ ಈ ಗ್ರಂಥ ಬಿಡುಗಡೆ ಆಯಿತು ಅಂದರೆ ಲೋಕದಲ್ಲಿ ಪ್ರಸಿದ್ಧಿಯನ್ನು ಹೊಂದು ಬಿಡ್ತಾನೆ ಅಂತೇಳಿ ಈ ಪದ್ಮಪಾದಾಚಾರ್ಯರು ತೀರ್ಥಯಾತ್ರೆ ಮುಗಿಸು ಬರುವುದ ಒಳಗೆ ತನ್ನ ಮನೆಯಲ್ಲಿ ಆ ಗ್ರಂಥವನ್ನು ಇಟ್ಟು, ಪಂಚಪಾದಿಕೆಯನ್ನು ಇಟ್ಟು ತನ್ನ ಮನೆಗೆ ಬೆಂಕಿಯನ್ನು ಹತ್ತಿಸ್ಬಿಡ್ತಾರೆ. ಅದು ಏನಾಗುತ್ತೆ ಅಂದರೆ ಪಂಚಪಾದಿಕೆ ಗ್ರಂಥ ಏನು ಸುಟ್ಟೋಗ್ಬಿಡುತ್ತೆ. ಆವಾಗ ಪದ್ಮಪಾದಾಚಾರ್ಯರು ತೀರ್ಥಯಾತ್ರೆಯನ್ನು ಮುಗಿಸಿ ಬಂದು ಬಹಳ ದುಃಖಿತರಾಗಿ ಕೇಳ್ತಾರೆ, ಗುರುಗಳೇ ನಾನು ಬರೆದಂಥ ಗ್ರಂಥ ಸುಟ್ಟು ಭಸ್ಮವಾಗಿಬಿಟ್ಟಿದೆಯಲ್ಲ ಅಂದಾಗ ಆವಾಗ ಅವರು ಏಕಪಾಟಿಯಾಗಿದ್ದರು. ಒಂದು ಅಧ್ಯಾಯವನ್ನು ಅವರು ಹೇಳ್ತಾರೆ, ಆ ಒಂದು ಅಧ್ಯಾಯವನ್ನು ಬರೆದು ಪ್ರಕಟಣೆಯನ್ನು ಮಾಡ್ತಾರೆ ಅಂತೇಳಿ ಹೇಳ್ತಾರೆ. ಹಾಗೆ ಯಾರು ಕನಿಷ್ಠ ಅಧಿಕಾರಿ ಇದ್ದಾನೆ ಅವನಿಗೆ ಮಂತ್ರದೀಕ್ಷೆಯನ್ನು ಕೊಟ್ಟು ಅವನನ್ನು ಮಂತ್ರಮಯ ಪಿಂಡವಾಗಿ ಮಾಡ್ತಾನೆ. ದುರ್ಗುಣಿ ಇದ್ದ ಅಂತ ಹೇಳಿದ್ರೆ ಅವನಲ್ಲಿ ದೈವಿ ಗುಣಗಳನ್ನು ಬೆಳೆಸ್ತಾನೆ. ವಿರಕ್ತನಾದಂಥವನಿಗೆ ಶಾಸ್ತ್ರದ ವಿಚಾರವನ್ನೇ ಹೇಳ್ತಾನೆ. ಅದಕ್ಕಾಗಿ ಆರ್ತೋ ಜಿಜ್ಞಾಸು ಅರ್ಥಾಚಿ ಜ್ಞಾನೀಚ ಭರತರ್ಷಭ, ಇಂಥ ಜ್ಞಾನಿಯನ್ನ ಸೇವೆಯನ್ನ ಮಾಡಬೇಕು. ಸತ್ಯಕಾಮ ಇದ್ದ ಅವನು ಗುರು ಸೇವೆಯನ್ನ ಮಾಡಿ ಮುಕ್ತಿಯನ್ನ ಪಡೆದ ಅಂತ ಹೇಳ್ತಾನೆ. ಗುರುವಲ್ಲಿ ಭಕ್ತಿ ಇತ್ತು ಅಂದರೆ ತನ್ನ ಬುದ್ಧಿ ಶುದ್ಧವಾಗಿ ತನ್ನ ಒಳಗಡೆ ಜ್ಞಾನೋದಯ ಆಗುತ್ತೆ ಅಂತೇಳಿ ತತ್ವಾನುಸಂಧಾನದಲ್ಲಿ ಹೇಳಿದ್ದಾರೆ. ಈ ಒಂದು ಅವಕಾಶವನ್ನು ಒಂದು ಸಿದ್ಧಾರೂಢರ ಒಂದು ಒಂದು ಪವಿತ್ರವಾದ ಸ್ಥಾನದಲ್ಲಿ ಸೇವೆಯನ್ನು ಮಾಡುವುದಕ್ಕೆ ಅವಕಾಶವನ್ನು ಕೊಟ್ಟಂಥ ಟ್ರಸ್ಟಿನ ಅಧಿಕಾರಿಗಳಾದಂಥ ಅಣ್ಣವರಾದಂಥ ಶ್ಯಾಮಾನಂದ.